ಜಿಲ್ಲಾ ತೋಟಗಾರಿಕೆ ಅಧಿಕಾರಿಗಳಿಗೆ, ಜಿಲ್ಲಾ ಕೃಷಿ ಅಧಿಕಾರಿಗಳಿಗೆ.
ನಮಸ್ಕಾರ, welcome to Raw TV. ಕಳಪೆ ಕುಂಬಳಕಾಯಿ ಬೀಜಗಳನ್ನು ನೀಡಿ ರೈತನಿಗೆ ಮೋಸ ಮಾಡಿದ ಅಶ್ವಿನಿ ಆಗ್ರೋ ಸೀಡ್ಸ್. ಗುಡಿಬಂಡೆ ತಾಲೂಕು ಕಂಬಾಲಹಳ್ಳಿ ಗ್ರಾಮದ ನಿವಾಸಿಯಾದ ಅಶ್ವಥಪ್ಪರವರು ಗುತ್ತಿಗೆ ಆಧಾರದಿಂದ ಜಮೀನನ್ನ ಪಡೆದು ಸುಮಾರು ವರ್ಷಗಳಿಂದ ಕುಂಬಳಕಾಯಿ ಬೆಳೆಯನ್ನ ಬೆಳೆಯುತ್ತಿದ್ರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕುಂಬಳಕಾಯಿ ಬೆಳೆಯನ್ನ ಬೆಳೆದ್ರು. ಆ ಬೆಳೆ ಫಸಲಿಗೆ ಬಂದ ನಂತರ ಯೋಗ್ಯವಲ್ಲದ ವಿಚಿತ್ರವಾಗಿ ಸೌರೆಕಾಯಿ ರೂಪದಲ್ಲಿ ಮತ್ತು ಬಿಳಿ ಕುಂಬಳಕಾಯಿ, ಹಸಿರು ಕುಂಬಳಕಾಯಿ ಬಂದಿರುತ್ತದೆ. ಆದ ಕಾರಣದಿಂದ ಈ ಕುಂಬಳಕಾಯಿ ಮಾರುಕಟ್ಟೆಗೆ ಯೋಗ್ಯವಾಗಿರುವುದಿಲ್ಲ ಹಾಗೂ ಕೊಂಡುಕೊಳ್ಳುವವರಿಲ್ಲ. ರೈತ ಕಂಗಾಲುಗೊಂಡು ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಅಶ್ವಿನಿ ಆಗ್ರೋ ಸೀಡ್ಸ್ ಅಂಗಡಿ ಮಾಲೀಕರಿಗೆ ದೂರವಾಣಿ ಮುಖಾಂತರ ತಮ್ಮ ಸಮಸ್ಯೆಯನ್ನು ತಿಳಿಸಿದ್ರು. ತದನಂತರ ಅಂಗಡಿ ಅವರು ಬಂದು ಪರಿಶೀಲನೆ ಮಾಡಿ ಸ್ಯಾಂಪಲ್ಗೆ ಅಂತ ಎಲ್ಲಾ ರೀತಿಯ ಕುಂಬಳಕಾಯಿಗಳನ್ನ ತೆಗೆದುಕೊಂಡು ಹೋದ್ರು. ನಂತರ ನಿಮ್ಮ ಸಮಸ್ಯೆಯನ್ನು ಕಂಪನಿ ಬಳಿ ಹೇಳಿದ್ದೇವೆ, ನಿಮಗೆ ನಾವು ಪರಿಹಾರವನ್ನ ಕೊಡಿಸುತ್ತೇವೆ ಎಂದು ಹೇಳಿದ್ರು. ನಂತರ ಎಷ್ಟೇ ಬಾರಿ ಕರೆಗಳನ್ನು ಮಾಡಿದರೂ ಅವರು ಉತ್ತರಿಸುವುದಿಲ್ಲ. ಸುಮಾರು 3 ತಿಂಗಳು ಕಳೆದ ಮೇಲೆ ಉಡಾಫೆ ಉತ್ತರಗಳನ್ನು ನೀಡಿ ಕೊನೆ ಪಕ್ಷದಲ್ಲಿ ಅಶ್ವಿನಿ ಆಗ್ರೋ ಸೀಡ್ಸ್ ರವರು ಆ ಬಡ ರೈತನಿಗೆ ನಮಗೆ ಈ ಬೆಳೆಗೂ ಯಾವುದೇ ಸಂಬಂಧವಿಲ್ಲವೆಂದು ಹೇಳುತ್ತಾರೆ. ನಿಮಗೆ ಇಷ್ಟವಾದುದನ್ನ ಮಾಡಿಕೊಳ್ಳಿ ಎಂದು ಹೇಳಿದ್ರು. ತದನಂತರ ಕಂಗಾಲಾದ ರೈತ ರೈತ ಮುಖಂಡರಿಗೆ ತಮ್ಮ ಸಮಸ್ಯೆಯನ್ನ ತಿಳಿಸಿ ನಮಗೆ ನ್ಯಾಯ ಒದಗಿಸಿಕೊಡಿ ಎಂದು ಮಾಧ್ಯಮಕ್ಕೆ ತಿಳಿಸಿದ್ರು.